ನವಗ್ರಹಗಳ ಶಾಪ. ಶ್ರೀಕಾಂತ್ ಎಂಬವನಿಗೆ ದೇವರ ವಿಷಯದಲ್ಲಿ ಹೆಚ್ಚು ನಂಬಿಕೆ ಇರಲಿಲ್ಲ. ಅವನು ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ, ಜೀವನವನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುತ್ತಿದ್ದ. ಒಮ್ಮೆ ಅವನ ಕುಟುಂಬವು ಗ್ರಾಮದಲ್ಲಿರುವ ಪ್ರಸಿದ್ಧ ನವಗ್ರಹ ದೇವಸ್ಥಾನಕ್ಕೆ ಹೋಗಲು ನಿರ್ಧರಿಸಿತು. ಆದರೆ ಶ್ರೀಕಾಂತ್ ಕೇವಲ ತಾತ್ಸಾರದಿಂದ ಅವರೊಂದಿಗೆ ಹೋದ. ದೇವಾಲಯಕ್ಕೆ ತಲುಪಿದಾಗ ಪಂಡಿತರು, ನವಗ್ರಹ ಪೂಜೆ ಮಾಡಿಸಿದರೆ ದೋಷ ನಿವಾರಣೆ ಆಗುತ್ತದೆ ಎಂದು ಸಲಹೆ ಕೊಟ್ಟರು. ಆದರೆ ಶ್ರೀಕಾಂತ್ ಇದನ್ನು ಅರ್ಥಹೀನವೆಂದು ಯೋಚಿಸಿ, ನಾನು ಗ್ರಹಗಳಲ್ಲಿ ನಂಬುವುದಿಲ್ಲ, ಇದು ಕೇವಲ ಕಟ್ಟುಕತೆ ಎಂದು ದೇವರ ಸನ್ನಿಧಿಯಲ್ಲಿ ಹೇಳಿಬಿಟ್ಟ. ಇದನ್ನು ಕೇಳಿದ ಪಂಡಿತರು ತಲೆ ಕುಣಿಸಿದರು, ಆದರೆ ಯಾರೂ ಏನೂ ಹೇಳಲಿಲ್ಲ. ಆದರೆ ಅಚ್ಚರಿಯ ಸಂಗತಿ, ಆ ದಿನದಿಂದ ಶ್ರೀಕಾಂತ್ನ ಜೀವನದಲ್ಲಿ ವಿಚಿತ್ರ ಘಟನೆಗಳು ನಡೆಯತೊಡಗಿದವು. ಮೊದಲೇನೋ ಅವನ ಮೊಬೈಲ್ ನಾಶವಾಯಿತು. ಮತ್ತೇನು, ಆಫೀಸ್ನಲ್ಲಿ ಕೆಲಸ ಮಾಡಿದರೆ ತಲೆನೋವು, ತೊಂದರೆಗಳು. ಬೆಕ್ಕುಗಳು ಅವನ ಮನೆ ಎದುರು ದಿನವೂ ಕೂಗುತ್ತಿದ್ದವು. ಹಠಾತ್ ಅವನಿಗೆ ಆಕಸ್ಮಿಕವಾಗಿ ಗಾಯಗಳಾಗತೊಡಗಿದವು. 3 ದಿನಗಳಲ್ಲಿಯೇ ಅವನು ತುಂಬಾ ತೊಂದರೆಗೊಳಗಾದನು. ವೈದ್ಯರಿಂದ ಯಾವುದೇ ವಿಶೇಷ ಕಾರಣ ಕಂಡುಬರುತ್ತಿರಲಿಲ್ಲ. ನಿದ್ದೆ ಬರದೆ, ಜೀವನದಲ್ಲಿ ಏನೋ ತಪ್ಪಾಗುತ್ತಿದೆ ಎಂಬ ಭಾವನೆ ಆತನನ್ನು ಕಾಡಿತು. ನಂತರ ಶ್ರೀಕಾಂತ್ನ ತಾಯಿಯು ಇದು ನವಗ್ರಹಗಳ ಶಾಪ ಎಂದು ಊಹಿಸಿ, ನೀನು ದೇವರನ್ನು ಅಪಮಾನ ಮಾಡಿದೆಯಾ ಎಂದು ಕೇಳಿದಳು. ಆ ಸಂದರ್ಭದಲ್ಲಿ ಶ್ರೀಕಾಂತ್ ಗಣನಲ್ಲದೆ ದೇವರ ಮುಂದೆ ಆ ಮಾತು ಹೇಳಿದ ನೆನಪಾಯಿತು. ತಕ್ಷಣವೇ ಅವನು ಪುನಃ ನವಗ್ರಹ ದೇವಾಲಯಕ್ಕೆ ಹೋಗಿ ಪಂಡಿತರ ಬಳಿ ಕ್ಷಮೆ ಕೇಳಿದ. ಅವರ ಸಲಹೆ ಪ್ರಕಾರ ಅವನು ನವಗ್ರಹ ಶಾಂತಿ ಹೋಮ ಮಾಡಿಸಿದ. ಅದಾದ ನಂತರ ಬೆಳಕಿನಂತೆ ಅವನ ಜೀವನದಲ್ಲಿ ಶಾಂತಿ ಮರಳಿ ಬಂತು. ಈ ಘಟನೆ ನಂಬಿಕೆ ಮತ್ತು ಗೌರವದ ಮಹತ್ವವನ್ನು ಶ್ರೀಕಾಂತ್ಗೆ ಕಲಿಸಿತು. ಪಾಠ: ದೇವರುಗಳನ್ನು, ನಂಬಿಕೆಗಳನ್ನು ಅಪಹಾಸ್ಯ ಮಾಡುವುದು ನಾವು ತಿಳಿಯದ ಶಕ್ತಿಗಳನ್ನು ಪ್ರಭಾವಿತ ಮಾಡಬಹುದು. ಗೌರವ ಮತ್ತು ಶ್ರದ್ಧೆಯು ನಮ್ಮ ಜೀವನಕ್ಕೆ ಶಾಂತಿ ತರಬಲ್ಲವು.